ಒಂದು ಯುವತಿ ಆತ್ಮಹತ್ಯೆ ಮಾಡ್ಕೊಂಡು ವೀರ ಸಮಾಜದ್ದು ಮಾಡಿಸಿದ್ದು ಅಂದರೆ ಅವ್ರಿಗೆ ಇವಾಗ ಏನಾಗೈತಿ ಈಸ್ ಕಾಂಗ್ರೆಸ್ ಬಂದ ಮ್ಯಾಗೆ ಅವ್ರು ಪೂರ್ತಿ ಫ್ರೀ ಬಿಟ್ಬಿಟ್ಟ ಅವ್ರು ಏನು ಮಾಡಿದ್ರು ಏನೂ ಮಾಡೋದಿಲ್ಲ ಅನುಮತಿ ಕೊಟ್ಟಂಗೆ ಅವ್ರಿಗೆ ಅನುಮತಿ ಕೊಡಿ ಎಲ್ಲರಿ ಸುವರ್ಣ ಸೋದಾಗ ಹೊಕ್ಕವ ಯಾರು ಅದೇ ಜನ ಅಂಗದವನೇ ಇವತ್ತೇನು ಸಿಟಿ ರವಿ ಮ್ಯಾಗ ಹಲ್ಲೆ ಮಾಡ್ಲಿಕ್ಕೆ ಬಂದವ ಅವನ ಹೆಸರು ಯಾವುದು ಅದು ಅವನು ಮುಸ್ಲಿಮ್ನೇ ಎಲ್ಲ ಒಳಗೆ ಹೊಕ್ಕೋರು ಇವತ್ತೇನು ಲಕ್ಷ್ಮೀ ಹಬ್ಬಾಳ್ಕರ್ ಮಾಡಿಸ್ತಾ ಇದ್ದಾರಲ್ಲ ಇದು ಲಕ್ಷ್ಮಿ ಹಬ್ಬಾಳ್ಕರ್ ಒಳ್ಳೆಯದಲ್ಲ ಒಳ್ಳೇದಲ್ಲ ಇದು ಇದೇನು ಇದ್ದಾರಲ್ಲ ಗುಂಡಗಿರಿ ಎಲ್ಲೇನು ಡಿ ಕೆ ಶಿವಕುಮಾರ್ ನಮ್ಮ ಹಿಂದಿದಂಥೇಳಿ ಇವತ್ತೇನು ಅವರ ಏನೋ ಒಂದು ರೀತಿ ಬೆಳಗಾವಿಯಲ್ಲಿ ಏನು ನಮ್ಮ ಪಂಚಮಸಾಲಿ ಸಮಾಜದ ಮೇಲೆ ಲಾಠಿ ಚಾರ್ಜ್ ಮಾಡಿದ್ರೆ ಖಂಡನೆ ಆಗಿ ನಾನು ಪಂಚಮಸಾಲಿ ಸಮಾಜದ ಮಗಳಾಗಿ ಬಂದಿನ ಅಂತ ಹೇಳಿದ್ರು ಎಲ್ಲಿ ನಮ್ಮ ಸಮಾಜ ಮೀಟಿಂಗ್ನಾಗ ಅದೇ ಅಲ್ಲಿ ವಿಧಾನಸೌಧದಾಗ ಎಲ್ಲ ನಾವು ಮಂತ್ರಿಯಾಗಿ ಹೋಗಿದ್ದೆ ಅಂತ ಇವತ್ತೇನೋ ಅವರು ಡಿ ಕೆ ಶಿವಕುಮಾರ್ ಇವ ಸತೀಶ್ ಜಾರಕಿಹೊಳಿ ಅವ್ರ ಪಾತ್ರೇನೂ ಇಲ್ಲ ಅದೊಳಗೆ ಮೊನ್ನೆ ಲಾಠಿ ಚಾರ್ಜ್ ಆಗಿದ್ರಾಗ ಪಾಪರ್ ಗುರುತೇ ಇಲ್ಲ ಉಸ್ತುವರಿಗೆ ಇವರು ಹಸ್ತಕ್ಷೇಪ ಡಿ ಕೆ ಇದೆ ಏನೋ ಒಂದು ಜ್ಯೋತಿಷಿಗಳು ಹೇಳ್ಯಾರಲ್ಲ ಇದು ಯಾರಿಂದ ಸರ್ಕಾರ ಪತನ ಆಗ್ತದೆ ಅದು ಪತನ ಆಗುವಂಥ ಲಕ್ಷಣಗಳು ಕಾಣಿಸ್ತದೆ ಅದಕ್ಕೆ ಲಕ್ಷ್ಮೀ ಹಬ್ಬಾಳ್ಕರ್ ಅವರೇ ಕಾರಣ ಆಗ್ತಾರೆ ಸರ್ಕಾರ ಬೆಳಿಗ್ಗೆ ಜಮೀರ್ ಅಹಮದ್ ಖಾನು ಸುಮಾರು ಎರಡೂವರೆ ಎಕರೆ ಅದು ಒಬ್ಬರು ದಾನಿಗಳು ಪಶು ವೈದ್ಯಕೀಯ ಆಸ್ಪತ್ರೆ ಮಾಡಿ ಕೊಟ್ಟಂತಾರೆ ಅದ್ರ ಮೇಲೆ ಒಕ್ಕಪ್ಪ ಅಂತೇಳಿ ಇವರು ಹೆಸರು ನೋಂದಾಯಿಸಿದರು ನಿನ್ನೆ ಹೈಕೋರ್ಟ್ನಲ್ಲಿ ಅದಕ್ಕೆ ತಡೆಯಾಜ್ಞೆ ಆಗಿದೆ ಅದರಿಂದ ರೋಚಿಗದಂಥ ಮತಾಂಧರು ಇವತ್ತು ಆ ಗೋವಿನ ಕೆಚ್ಚಲನ್ನು ಕಡಿಯುವಂಥ ಕೆಲಸ ಮಾಡಿದ್ದಾರೆ ಅಂದರೆ ಎಷ್ಟು ಅಸಹಿಷ್ಣುತೆ ಇದೆ ಅವ್ರ ಬಲ್ಲಿ ಗೋವಿನ ಮೇಲೆ ತಮ್ಮ ಸಿಟ್ಟನ್ನು ಇವತ್ತು ತೀರಿಸುವಂಥ ಅಷ್ಟು ಮಟ್ಟಿಗೆ ಕೆಳಮಟ್ಟಕ್ಕೆ ಹೋಗ್ಯಾರಂದರೆ ಇದರಿಂದ ಈ ಸರ್ಕಾರ ಏನಿದೆ ಇದು ಮುಸ್ಲಿಮರನ್ನ ತುಷ್ಟೀಕರಣ ಮಾಡ್ಲಾಕತ್ತದೆ ಹಿಂದೂಗಳ ಮೊದಲೇ ಸುರಕ್ಷಿತ ಇಲ್ಲ ಈ ಗೋವುಗಳ ಸ ಕರ್ನಾಟಕದಲ್ಲಿ ಸುರಕ್ಷತೆ ಇಲ್ಲ ನಾನು ಇನ್ನೇನು ಹೇಳಿದ್ದೆ ಇವತ್ತು ಮುಸ್ಲಿಮರಿಗೆ ದೊಡ್ಡ ರೀತಿಯ ಒಂದು ಶಕ್ತಿ ಕೊಟ್ಟಂಗೆ ಆಗಿದೆ ಗೃಹಮಂತ್ರಿಗಳು ಹೇಳತ್ತಾರೆ ನಿನ್ನ ಹೇಳಿದೆ ಅಲ್ಲ ಮುತ್ ಕೊಡ್ಬೇಕಾತು ಅವ್ರಿಗೆ ಮುತ್ತು ಕೊಡ್ತಾರೋ ಅಥವಾ ಅವ್ರಿಗೆ ಶಿಕ್ಷೆ ಕೊಡ್ತಾರೋ ನೋಡಬೇಕಾಗಿದೆ ಇದೇ ರೀತಿಯಾದರೆ ಇನ್ನು ಒಂದು ವರ್ಷದಲ್ಲಿ ಕರ್ನಾಟಕದಲ್ಲಿ ಹಿಂದೂಗಳು ಜೀವನ ಮಾಡಲಿಕ್ಕೆ ಸಾಧ್ಯ ಇಲ್ಲ ಆ ರೀತಿ ಪರಿಸ್ಥಿತಿ ರಾಜ್ಯದಲ್ಲಿ ನಿರ್ಮಾಣ ಇದೆ ಕಾನೂನು ಸುವ್ಯವಸ್ಥೆ ಸಂಪೂರ್ಣ ಹದಗೆಟ್ಟಿದೆ ಇವತ್ತು ಭಾಳ ಭಯಾನಕ ನಾಲ್ಕು ಆಕಳುಗಳ ಕೆಚ್ಚಲಗಳನ್ನು ಯಾವ ಅದನ್ನು ಫಿರ್ಯಾದಿ ಮಾಡಿದ್ದ ಯಾವನು ಕಂಪ್ಲೇಂಟ್ ಮಾಡಿದ್ದ ಅವನ್ನ ಮನೆಗೆ ಹೋಗಿ ಇದನ್ನು ಅಂತೇಳಿ ನಾನು ಬೆಳಿಗ್ಗೆ ಕೇಳಿದೆ ಇದು ನಮ್ಮ ವಿರೋಧ ಪಕ್ಷ ನಾಯಕರು ಅಶೋಕರು ಅವರು ಬೆಳಿಗ್ಗೆ ನನಗೆ ಫೋನ್ ಮಾಡಿದ್ದರು ಈ ರೀತಿ ಘಟನೆ ಆಗಿದೆ ಚಾಮರಾಜಪೇಟೆಯಲ್ಲಿ ನಾವೆಲ್ಲರೂ ಕೂಡಿ ಅದನ್ನು ಪ್ರತಿಭಟನೆ ಮಾಡಬೇಕು ಈ ಸರ್ಕಾರವನ್ನು ನಾವು ಪ್ರಶ್ನೆ ಮಾಡ್ತಾಯಿದ್ದೀವಿ ಈ ರಾಜ್ಯದಲ್ಲಿ ಹಿಂದೂಗಳು ಜೀವನ ಮಾಡಬೇಕೋ ಬೇಡೋ ಅನ್ನೋ ರಾಜ್ಯದ ಮುಖ್ಯಮಂತ್ರಿ ಹೇಳಬೇಕು ಶಿವಕುಮಾರ್ ಅವರು ಪೂಜೆ ಮಾಡಬೇಕಂತಿದ್ದೆ ಪ್ರತಂಗಿ ಮಾತು ಮಾಡ್ಯಾರ ಅಂದ್ರೆ ಅವರು ಸ ಶತ್ರುಗಳು ಯಾರ್ಯಾರು ಅದಾರ ಸಿದ್ದರಾಮಯ್ಯ ಅದಾರೆ ನಮ್ಮ ಸತೀಶ್ ಜಾರಕಿಹೊಳಿ ಅದಾರೆ ರಾಜಣ್ಣ ಆದರೆ ಅವರೆಲ್ಲ ನಾಶ ಹೇಳಿ ಅವ್ರು ಪ್ರತಿಯೊಂದು ಹೋಮ ಮಾಡ್ಯಾರ ಮತ್ತು ಎಲ್ಲ ದೇವಸ್ಥಾನಗಳು ಅಡಾಳಾಕತ್ತ ದೇವ್ರ ಬಳಿ ಮುಖ್ಯಮಂತ್ರಿ ಆಗಲ್ಲ ಬೇಡ್ಕೋತಾರೆ ಆದರೆ ನಮ್ಮ ದೇ ಧರ್ಮಕ್ಕೇನೇ ಬಂದ್ರೂ ಸಹ ಯಾವುದೇ ರೀತಿಯಿಂದ ಆ ದೇವ್ರುಗಳ ಮೂರ್ತಿಗಳು ಇವತ್ತು ಗಣಪತಿ ಇದು ಅಲ್ಲೇ ಆಯಿತು ಗಣಪತಿಯ ಇದರಲ್ಲಿ ಏನು ಬೆಂಕಿ ಹಚ್ಚುವಂಥ ಕಾರ್ಯಕ್ರಮ ಆಯಿತು ಕಲ್ಲು ಹೋಗಿದ್ರು ಅದಕ್ಕೇನೂ ಇಲ್ಲ ಕುರ್ಚಿ ಬೇಕಾದಾಗ ಹಿಂದೂ ಧರ್ಮ ಬೇಕು ಹಿಂದೂ ಸನಾತನ ಧರ್ಮ ಬೇಕು ದೇವ್ರು ಬೇಕು ದೇವ್ರು ಬೇಕು ಕುರ್ಚಿಗೆ ಬಂದ ಮೇಲೆ ಮುಸ್ಲಿಮರು ನಮ್ಮ ಸಹೋದರರು ಹುಷಾರು ಅವ್ರಿಗೆ ಏನೇನು ಮಾಡಿದ್ರೆ ಈ ರೀತಿಯ ಆ ಕೊಳಕ ಬುದ್ಧಿ ಏನಿದೆಯಲ್ಲ ಇದನ್ನು ನೋಡಿದ್ರೆ ಅವ್ರು ಎಂದೂ ಮುಖ್ಯಮಂತ್ರಿ ಆಗೋದಿಲ್ಲ ಯಾಕಂದರೆ ಅಷ್ಟು ದೊಡ್ಡ ತಂಡ ತಯಾರಾಗಿದೆ ಯಾರ ಸತ್ರು ನಾಶ ಆಗ್ಬೇಕಂತೇಳಿ ಹೋಮ್ ಮಾಡ್ಯಾರಲ್ಲ ಅವರೆಲ್ಲರೂ ಕೂಡ ಇವ್ರನ್ನ ಮನೆ ಕಳಿಸ್ತಾರೆ ರಾಜ್ಯದಲ್ಲಿ